ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಭೂಮಿ ಮೇಲೆ ಸಾಮರಸ್ಯದಿಂದ ಬದುಕಬೇಕು ಅಂದರೆ ಮುಖ್ಯವಾಗಿ ಯಾವ್ಯಾವ ಕೆಲಸಗಳನ್ನು ಮಾಡಬೇಕು, ಮುಖ್ಯವಾಗಿ ಯಾವ್ಯಾವ ಕಾರ್ಯಗಳು ಆಗಬೇಕು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ತಮಗೆ ಯಾವುದೇ ರೀತಿಯಾದ ಸಮಸ್ಯೆ ಇದ್ದರೆ, ಅಂದರೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಧ್ಯಾನಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದರೆ, ಜಾತಕಕ್ಕೆ ಸಂಬಂಧಪಟ್ಟಂತೆ ಜ್ಯೋತಿಷಾಸ್ತ್ರ, ಅಂಗ ಸಾಮುದ್ರಿಕ, ಹಸ್ತ ಸಾಮುದ್ರಿಕ, ಅಂಕಶಾಸ್ತ್ರ, ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡ್ರು, ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರು, ಹಾಗೆ ಎರಡೇತಿಗೆ ಆಯಿಲ್ ಇದೆ, ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲಿಗೆ ಆರ್ಡರ್ ಮಾಡಿ ತರಿಸ್ಕೊಂಡು ಹೋದ್ರೆ ಸದುಪಯೋಗವನ್ನು ಪಡಿಬೋದು. ವಿಡಿಯೋದ ವಿಚಾರಕ್ಕೆ ಬರೋಣ. ಗಮನಿಸಿ, ಈ ಲೋಕದಾದ್ಯಂತ ಜೀವ ಜೀವಗಳ ಮಧ್ಯೆ ಜೀವನ ಆಗಿರುವ ಕಾರಣದಿಂದ ಪೂರ್ವ ಜನ್ಮದ ಯಾವ ಕಾರ್ಯಗಳಾಗಿದ್ದು ಆ ಕಾರ್ಯ ಅನುಸಾರವಾಗಿ ಬಾಕಿ ಉಳಿದಂಥ ಕರ್ಮಫಲಕ್ಕೋಸ್ಕರ ಈ ಮನುಷ್ಯನ ಮುಂದಿನ ಜನ್ಮ ಎಂಬತಕ್ಕಂಥದ್ದು ಸಿಕ್ಕಿ ಈ ಲಭ್ಯವಾಗಿರ್ತಕ್ಕಂತಹ ಈ ಮನುಷ್ಯ ಜನ್ಮದಲ್ಲಿ ಆಚರಣೆಗಳು ನಡೀತಾ ಇದ್ದ. ಅದರಿಂದಾಗಿ ಈ ಆಚರಣೆಗಳ ಅನ್ವಯ ಮುಂದುವರಿತಾ ಹೋಗ್ತಕ್ಕಂತಹ ಕರ್ಮಫಲಗಳೇನಿದೆ ಅದಕ್ಕೆ ಮುಂದಿನ ಮನುಷ್ಯನ ಜನ್ಮದ ಉತ್ಪತ್ತಿಗೆ, ಅಂದರೆ ಪುನರಪಿ ಜನನಂ ಪುನರಪಿ ಮರಣಂಗೆ ಕಾರಣ ಆಗುತ್ತೆ. ಹಾಗಿದ್ದಾಗ ಇಲ್ಲಿ ಒಂದು ಸುಖ ಸಂತೋಷ ನೆಮ್ಮದಿಯ ಜೀವನಕ್ಕೆ ಹಾಗಾದರೆ ಯಾವ ಒಂದು ಆಚರಣೆಗಳನ್ನು ಮಾಡಿದ್ರೆ ಮುಂದೆ ಮುಂದೆ ಪುನರಪಿ ಜನನಂ ಪುನರಪಿ ಮರಣಂಗೆ ಅವಕಾಶ ಇರೋದಿಲ್ಲ. ಈ ಸಂದರ್ಭದಲ್ಲಿ ಯಾವುದೇ ಕರ್ಮಗಳು ಶೇಷವಾದರೆ, ಅಂದರೆ ನಿಶ್ಶೇಷವಾದರೆ, ಉಳ್ಕೋಬಾರ್ದು, ನಿಶ್ಶೇಷವಾದರೆ ಯಾವ ರೀತಿಯಾದಂಥ ಸದ್ಗತಿ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ಸದ್ಗತಿ ಪ್ರಾಪ್ತಿಯಾದರೆ ಮನುಷ್ಯನಿಗೆ ಇಹಲೋಕದಲ್ಲಿ ಜಾಗ ಇರೋದಿಲ್ಲ, ಪರಲೋಕಕ್ಕೆ ಸಕಾರಾತ್ಮಕವಾಗಿ ಹೋಗ್ತಾರೆ. ಪುನರಪಿ ಜನನ ಅಂದರೆ ಮತ್ತೆ ಹುಟ್ಟತಕ್ಕಂಥದ್ದು ಸಾಯ್ತಕ್ಕಂಥದ್ದು ಈ ವಿಭಾಗ ಇರೋದಿಲ್ಲ. ಆದಾಗ್ಯೂ ಕೂಡ ಮನುಷ್ಯ ಈಗಿರ್ತಕ್ಕಂಥ ಜನ್ಮದಲ್ಲಿ ಸುಖ ಸಂತೋಷ ನೆಮ್ಮದಿಯಿಂದ ಬದುಕಬೇಕಂದ್ರೆ ನೀವು ನೋಡಿ, ಯಾವುದೇ ಮಾಧ್ಯಮಗಳಲ್ಲಾಗಿರ್ಬೋದು, ಯಾವುದೇ ಮೀಡಿಯಾಗಳಲ್ಲಾಗಿರ್ಬೋದು, ಮೀಡಿಯಾ ಅಂತಂದರೆ ಬರೀ ನ್ಯೂಸ್ ಚಾನಲ್ ಅಂತ ತಗೋಬೇಡಿ, ಅಲ್ಲಿಗಿಂತ ಹೆಚ್ಚಾಗಿ ಯಾವುದೇ ರೀತಿಯಾದಂಥ ಆ್ಯಪ್ಸ್ಗಳಾಗಿರ್ಬೋದು, ಯಾವುದೇ ರೀತಿಯಾದಂಥ ಒಂದು ಪ್ರಚಾರ ಮಾಧ್ಯಮ ಆಗಿರ್ಬೋದು, ಅಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳನ್ನು ತೆಗಳೋದು, ಗಂಡ್ಮಕ್ಳು ಹೆಣ್ಮಕ್ಳನ್ನು ತೆಗಳೋದು, ಅದು ಯಾವ್ಯಾವ ವಿಚಾರದಲ್ಲಿ ಅಂತ ನೋಡೋಣ. ಈ ಮಕ್ಕಳಾದರೆ ಆ ಮಕ್ಕಳು ವಿದ್ಯಾಭ್ಯಾಸ ಸರಿ ಇಲ್ಲ, ಹಾಗಿಲ್ಲ ಹೀಗಿಲ್ಲ, ಅವ್ರು ಹಾಗೆ ಹೀಗೆ, ನೀವು ಕೀಳು, ನೀವು ಹಾಗೆ ಹೀಗೆ ಎಂಬತಕ್ಕಂಥದ್ದು ಆಡ್ಕೊಳ್ತಕ್ಕಂಥದ್ದು ಈ ರೀತಿಯಾದಂಥ ಒಂದು ಪ್ರಚಾರಗಳು. ನಂತರದಲ್ಲಿ ವಯಸ್ಸಿಗೆ ಬಂದಂಥ ಹೆಣ್ಮಕ್ಳಾದರೆ, ಓ ಅವರನ್ನು ಮದುವೆ ಆಗಿದ್ದಾರೆ, ಇವರನ್ನು ಮದುವೆ ಆಗಿದ್ದಾರೆ, ನಿಮ್ಗೆ ಶ್ರೀಮಂತಿಕೆ ಇಲ್ಲ, ಅವರು ಬೆಲೆ ಕೊಡೋದಿಲ್ಲ, ಇಲ್ಲಿ ಬೆಲೆ ಕೊಡೋದಿಲ್ಲ, ಹಾಗೆ ಹೀಗೆ ಎಂಬತಕ್ಕಂಥ ವಿಚಾರಗಳೊಂದಿಗೆ ವಯಸ್ಸಿಗೆ ಬಂದಿರತಕ್ಕಂಥ ಒಂದು ಪ್ರೀತಿ ಪ್ರೇಮದ ವಿಷಯದಲ್ಲಿ. ನಂತರದಲ್ಲಿ ಅದಕ್ಕೆ ಮುಂದುವರೆದು ಹೋದರೆ ಶ್ರೀಮಂತಿಕೆ ಸ್ಥಾನಮಾನ ನಿಮಗೆ ಇಲ್ಲಿ ಎಂಟ್ರಿ ಇರೋದಿಲ್ಲ, ಅವ್ರು ಬೆಲೆ ಕೊಡ್ತಾರೆ, ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡೋದಿಲ್ಲ, ಹಾಗೆ ಹೀಗೆ ಅಂತ. ಎಲ್ಲ ದೇಹದಲ್ಲಿರುವುದು ಜೀವವೇ.
ಅವರು ಸ್ಪೆಷಲ್ಲಾಗಿ ಯಾವುದೇ ಜೀವಗಳು ಭೂಮಿ ಮೇಲಿದ್ರೂ ಕೂಡ ಅವರಿಗೆ ಭಗವಂತ ಸೃಷ್ಟಿ ಮಾಡಿರೋ ವಾಯುವನ್ನೇ ಸ್ವೀಕರಿಸ್ತಾ ಇರೋದು. ಅವರು ಸ್ಪೆಷಲ್ ಯಾವುದೇ ರೀತಿಯಾದಂತಹ ಎ ಗ್ರೇಡ್ ವಾಯು, ಝೆಡ್ ಗ್ರೇಡ್ ವಾಯು ಅಥವಾ ಇನ್ನೊಂದು ಯಾವ್ದಾದ್ರು ಒಂದು ಹೆಸರನ್ನು ಇಡೋದಾದರೆ ಎಮ್ ಗ್ರೇಡ್ ವಾಯು, ಈ ರೀತಿಯಾಗಿ ಅವರು ವಾಯುವನ್ನು ಕ್ರಿಯೇಟ್ ಮಾಡ್ಕೊಂಡು ತಗೋತಾ ಇಲ್ಲ. ಮನುಷ್ಯನಿಗಿರೋದು ದೇಹನೇ. 5 ಅಡಿ 5 ಅಡಿ 6 ಅಡಿ ಇರ್ತಕ್ಕಂಥ ದೇಹದಲ್ಲಿ ಪಂಚತತ್ವನೇ ಹೊಂದಿರೋದು, ಅವರು ಬೇರೆ ತತ್ವಗಳನ್ನು ಒಂದೇ ಇಲ್ಲ. ಅದರಿಂದಾಗಿ ಯಾವುದೇ ತಾರತಮ್ಯ ಎಂಬತಕ್ಕಂಥದ್ದಿಲ್ಲ. ಬುದ್ಧಿಮಟ್ಟದಲ್ಲಿ ಅವರ ಕರ್ಮಾನುಸಾರವಾಗಿದೆ. ಹಾಗೆ ವಾಯು ಸೇವನೆಯಲ್ಲಿ ಸಮಾನಾಂತರ, ಬೆಳಕಿನ ಸೇವನೆಯಲ್ಲಿ ಸಮಾನಾಂತರ, ಭೂಮಿ ಮೇಲೆ ಸಮಾನಾಂತರ, ಹಾಗೆ ನೀರನ್ನು ಸೇವನೆ ಮಾಡೋದ್ರಲ್ಲಿ ಸಮಾನಾಂತರ, ಹಾಗೆ ಯಾವುದೇ ವಿಷಯಗಳು ಮನುಷ್ಯನಿಗೆ ಬರೋದಿಲ್ಲ ಎಂಬತಕ್ಕಂಥದ್ದಿಲ್ಲ. ಆಕಾಶ ತತ್ವದ ಸೇವನೆಯನ್ನು ಮಾಡೋದ್ರಲ್ಲಿ ಸಮಾನಾಂತರ. ಹಾಗಾಗಿ ಈ ಸಮಾನಾಂತರತೆ ಇದ್ದೂ ಕೂಡ ಈ ಜೀವ ಬದುಕಲಿಕ್ಕೆ ತಮ್ಮ ಯಾರ್ಯಾರ್ದೋ ಸ್ವಾರ್ಥಕ್ಕೋಸ್ಕರ ಆ ಜನಗಳಲ್ಲಿ ಮನಸ್ತಾಪ ತಂದಿಡಲಿಕ್ಕೆ, ಈರ್ಷೆ ತಂದಿಡಲಿಕ್ಕೆ, ಹೆಚ್ಚು ಕಡಿಮೆ ಅನ್ನಲಿಕ್ಕೆ, ಮತಭೇದವನ್ನು ಉಂಟು ಮಾಡಲಿಕ್ಕೆ, ಮಾತ್ಸರ್ಯವನ್ನು ಉಂಟು ಮಾಡಲಿಕ್ಕೆ ಎಷ್ಟೆಷ್ಟು ವಿಷಯಗಳಾಗ್ತಾಯಿದೆ. ಕೇವಲ ಆ್ಯಪ್ಗಳಲ್ಲಿ ಮಾತ್ರ ಅಲ್ಲ, ಜನ ಇರ್ತಾರೆ, ಅವರನ್ನ ಆಡ್ಕೊಳ್ಳೋದು, ಇವರನ್ನ ಆಡ್ಕೊಳ್ಳೋದು, ಅವರನ್ನ ತೆಗಳೋದು, ಇವರನ್ನ ತೆಗಳೋದು, ಮತ್ತು ಜಗಳಾಡುವಂತೆ ಪ್ರಚೋದನೆ ಮಾಡೋದು, ಚಾಡಿ ಹೇಳೋದು, ಮಾತ್ಸರ್ಯವನ್ನು ಉಂಟು ಮಾಡೋದು, ಕುಟಿಲತೆಯನ್ನು ಉಂಟು ಮಾಡೋದು, ಮೋಸವನ್ನು ಮಾಡ್ತಕ್ಕಂಥದ್ದು ಹೆಚ್ಚಾಗಿ ನಾವು ಸೀರಿಯಲ್ಗಳಲ್ಲಿ ನೋಡ್ತೇವೆ, ಹೊಡೆದಾಟವನ್ನು ಫಿಲ್ಮ್ಗಳಲ್ಲಿ ನಾವು ನೋಡ್ತೇವೆ. ಹಾಗೆಯೇ ಈ ರೀತಿಯಾಗಿ ಕೀಳಿರಿಮೆಯನ್ನು ಉಂಟು ಮಾಡ್ತಕ್ಕಂಥ ಸಾಕಷ್ಟು ಆ್ಯಪ್ಗಳ ಬೆಳವಣಿಗೆಗೋಸ್ಕರ ಆ ರೀತಿ ಮಾಡ್ತೇವೆ. ಮತ್ತು ಬೇರೆ ಬೇರೆ ವಿಭಾಗಗಳಲ್ಲಿ ಈ ಮನುಷ್ಯನ ಮನುಷ್ಯನ ಮಧ್ಯೆ ವಿಷಬೀಜವನ್ನು ಬಿತ್ತತಕ್ಕಂತಹ ಮತ್ತು ಹಾನಿಯನ್ನು ಉಂಟು ಮಾಡ್ತಕ್ಕಂಥ, ತಾರತಮ್ಯವನ್ನು ಉಂಟು ಮಾಡ್ತಕ್ಕಂಥ, ಕ್ರೋಧವನ್ನು ಉಂಟು ಮಾಡ್ತಕ್ಕಂಥ, ದ್ವೇಷವನ್ನು ಬೆಳೆಸ್ತಕ್ಕಂತಹ, ಮನುಷ್ಯ ಮನುಷ್ಯನಿಗೆ ಒಂದು ರೀತಿಯಾಗಿ ಸವಾಲಾಗಿ ನಿಲ್ಲುವಂತಹ ಈ ಪ್ರಚಾರಗಳು ಏನಿದೆ, ಈ ಪ್ರಸಾರಗಳು ಏನಿದೆ, ಮನುಷ್ಯನ ಮನುಷ್ಯನ ಮಧ್ಯೆ ಒಂದು ರೀತಿಯಾಗಿ ಶತ್ರುತ್ವವನ್ನು ಉಂಟು ಮಾಡ್ತಕ್ಕಂತಹ ಈ ಪ್ರಚಾರ ಮತ್ತು ಪ್ರಸಾರ ಏನಿದೆ, ಅದು ಮಕ್ಕಳಿಗಾಗಿರ್ಬೋದು, ಯೌವನದಲ್ಲಿರೋರ್ಗಾಗಿರ್ಬೋದು, ಮದುವೆ ಆದವ್ರಿಗಾಗಿರ್ಬೋದು, ಅದಕ್ಕೆ ಮುಂದಕ್ಕೆ ಹೋಗಿರ್ತ ವಯಸ್ಸಿನವ್ರಿಗಾಗಿರ್ಬೋದು ಅಥವಾ ವೃದ್ಧಾಪ್ಯದವ್ರಿಗಾಗಿರ್ಬೋದು, ಯಾವುದೇ ರೂಪದಲ್ಲೂ ಕೂಡ ಮನುಷ್ಯನಲ್ಲಿ ಒಂದು ಅಸಮತೋಲನ ಸ್ಥಿತಿಯನ್ನು ಉಂಟು ಮಾಡ್ತಕ್ಕಂತಹ ಈ ಪ್ರಚಾರ ಮತ್ತು ಪ್ರಸಾರ ಎಂಬತಕ್ಕಂಥದ್ದೇನಿದೆ, ಅದು ಮಾತಿನ ಮೂಲಕ ಮನೆಗಳಲ್ಲೇ ಆಗಿರಲಿ, ಮಾತಿನ ಮೂಲಕ ಮಾಧ್ಯಮಗಳಲ್ಲೇ ಆಗಿರಲಿ, ಮಾತಿನ ಮೂಲಕ TV ಸೀರಿಯಲ್ಗಳು, ಸಿನಿಮಾಗಳ ಮುಖಾಂತರವೇ ಆಗಿರಲಿ, ಅಥವಾ ಯಾವುದೇ ಆ್ಯಪ್ಗಳ ಮುಖಾಂತರ ಆಗಿರಲಿ, ಯೂಟ್ಯೂಬ್ಗಳ ಮುಖಾಂತರ, ಫೇಸ್ಬುಕ್ ಮುಖಾಂತರ, ಟ್ವಿಟರ್ ಮುಖಾಂತರ ಆಗಿರಲಿ, ಅಥವಾ ಇನ್ಯಾವುದೋ ಒಂದು ಪ್ರಸಾರ ಮಾಡ್ತಕ್ಕಂಥ ರೇಡಿಯೋ ಚಾನೆಲ್ಗಳ ಮುಖಾಂತರವೇ ಆಗಿರಲಿ, ಇಂತಹ ಎಲ್ಲ ರೀತಿಯಾದಂತಹ ಪ್ರಚಾರ ಮತ್ತು ಪ್ರಸಾರ ಎಂಬತಕ್ಕಂಥದ್ದನ್ನು ನಿಲ್ಲಿಸಿ ಸಾಮರಸ್ಯ, ಹೊಂದಾಣಿಕೆ ಮತ್ತು ಎಲ್ಲರಲ್ಲೂ ಕೂಡ ಒಂದು ಭ್ರಾತೃತ್ವದ ಭಾವವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಸ್ತ್ರೀ ಪುರುಷರನ್ನು, ಪುರುಷರು ಸ್ತ್ರೀಯನ್ನು ಯಾವುದೇ ವಯಸ್ಸಿನವರಾದರೂ ಕೂಡ ಗೌರವಿಸ್ತಕ್ಕಂಥದ್ದು, ಸಮ್ಮಾನಿಸ್ತಕ್ಕಂಥದ್ದು, ಆದರಿಸ್ತಕ್ಕಂತಹ ಭಾವವನ್ನು ಉಂಟು ಮಾಡ್ತಕ್ಕಂತಹ ಯಾವಾಗ ಕಾರ್ಯಾವಳಿಗಳು ಈ ಪ್ರಚಾರ ಮತ್ತು ಪ್ರಸಾರ ನಡೆಯುತ್ತೆ ಅಂಥ ಸಂದರ್ಭದಲ್ಲಿ ಮನುಷ್ಯನ ಸುಖ, ಸಂತೋಷ, ನೆಮ್ಮದಿಯ ಜೀವನಕ್ಕೆ ಕಾರಣವಾಗುತ್ತೆ. ಯಾವಾಗ ಇಂತಹ ವಿಚಾರಗಳಿಗೆ ತದ್ವಿರುದ್ಧವಾಗಿ ಇರ್ತಕ್ಕಂಥ ಆಚರಣೆಗಳು, ನಡೆನುಡಿಗಳಿಗೆ ಪ್ರಾಬಲ್ಯತೆ, ಈ ವಶೀಕರಣ, ಈ ಒಂದು ವಾಮಾಚಾರ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಆಸ್ತಿಯನ್ನು ಕಿತ್ಕೊಳ್ಳೋದು, ಹೆಣ್ಮಕ್ಳನ್ನು ವಶ ಮಾಡ್ಕೊಳ್ಳೋದು, ಗಂಡು ಮಕ್ಕಳನ್ನು ವಶ ಮಾಡ್ಕೊಳ್ಳೋದು, ಪ್ರೀತಿ ಪ್ರೇಮ ಅಂತ ಮಾಡಿ ಅವರ ಕರ್ಮ ಕಲುಷಿತ ಮಾಡೋದು, ಅವ್ರ ಜೀವನ ಕಲುಷಿತ ಮಾಡೋದು, ಹಣ ಕಿತ್ಕೊಳ್ಳೋದು, ಆಸ್ತಿ ಕಿತ್ಕೊಳ್ಳೋದು, ಅವರಿಗೆ ಇಲ್ಲದಂತೆ ಮಾಡೋದು, ಹಾಗೆಯೇ ಬೇರೆ ಬೇರೆ ರೀತಿಯಿಂದ ಸ್ಥಾನಮಾನ ಕಿತ್ಕೊಳ್ಳೋದು, ಅವರ ಕುಟುಂಬಕ್ಕೆ ಹಾನಿಯನ್ನು ಉಂಟು ಮಾಡೋದು, ಬೇರೆ ಬೇರೆ ರೀತಿಯ ಅಪಪ್ರಚಾರವನ್ನು ಮಾಡಿಸೋದು, ಜೀವಕ್ಕೆ ಶೋಷಣೆಯನ್ನು ಮಾಡೋದು, ಈ ರೀತಿಯಾದಂಥ ಎಂತಹ ಹಾನಿಕಾರಕ ಇಂಥ ಕಾರ್ಯಗಳೇನಿರ್ತ ಇಂಥ ಕಾರ್ಯಗಳು ಮೊದಲು ತೊಲಗಬೇಕು, ನಷ್ಟವಾಗಬೇಕು. ಈ ರೀತಿಯಾದಂಥ ಯಾವ ಪ್ರಚಾರ ಮತ್ತು ಪ್ರಸಾರ ವಾಮಾಚಾರದ ಮಾಧ್ಯಮ ಆಗಿರ್ಬೋದು, ಹಾಗೆ ಮನುಷ್ಯ ಇರ್ತಕ್ಕಂಥ ಮನುಷ್ಯರಲ್ಲೇ ಉಂಟಾಗ್ತಕ್ಕಂಥದ್ದು, ಅವರ ಶ್ರೇಯಸ್ಸಿಗೋಸ್ಕರ, ಅವರ ಹಣ ಮಾಡೋದಕ್ಕೋಸ್ಕರ, ಅವರ ಒಂದು ಪ್ರಾಬಲ್ಯಕ್ಕೋಸ್ಕರ ಈ ರೀತಿಯಾಗಿ ಒಂದು ಪ್ರಚಾರ ಪ್ರಸಾರ ಎಂಬತಕ್ಕಂಥದ್ದು ಏನಾಗ್ತಾ ಇರುತ್ತೆ, ಇದೆಲ್ಲವೂ ಕೂಡ ನಿಲ್ಲಿಸ್ಬೇಕು. ಗುಂಪು ಘರ್ಷಣೆ, ಗುಂಪುಗಳಲ್ಲಿ ಹೊಡೆದಾಟ, ಗುಂಪುಗಳಲ್ಲಿ ಕೊಲೆ ಸುಲಿಗೆ ಇತ್ಯಾದಿಗಳೆಲ್ಲವೂ ಆಗ್ತಾ ಇರೋದು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಈ ಮಾಧ್ಯಮದಿಂದ ನಾವು ಹೆಚ್ಚು ನಾವು ಹೆಚ್ಚು ಅನ್ನೋ ಕಾರಣಕ್ಕೆ. ಇಲ್ಲಿ ಭೂಮಿ ಮೇಲೆ ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥದ್ದು ಐದು ತತ್ವದ ದೇಹವೇ. ಹಾಗಾಗಿ ಯಾರೂ ಕೂಡ ಹೆಚ್ಚಿಲ್ಲ, ಯಾರೂ ಕೂಡ ಕಡಿಮೆ ಇಲ್ಲ. ಎಲ್ಲರೂ ಸೇವಿಸ್ತಕ್ಕಂಥದ್ದು ಐದು ತತ್ವಗಳನ್ನೇ, ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವಗಳನ್ನೇ. ಹಾಗಾಗಿ ಎಲ್ಲರೂ ಕೂಡ ಆಕಾಶ ತತ್ವದಿಂದನೇ ಬುದ್ಧಿಯನ್ನು ಪಡಿತಕ್ಕಂಥದ್ದು. ಯಾರು ಸ್ವಯಂ ಅವ್ರ ಮನೆಯಲ್ಲಿ 2 kg 3 kg ಬುದ್ಧಿ ರಚನೆ ಮಾಡಿಕೊಂಡು ನಮ್ಮದೇ ಶ್ರೇಷ್ಠ ಅಂತ ಹೇಳಿ ಏನು ಸಂಪಾದನೆ ಮಾಡ್ಕೊಂಡು ಆಚರಣೆ ಮಾಡೋದಿಲ್ಲ. ಹಾಗಾಗಿ ಭಗವಂತನ ಕೊಟ್ಟಿರ್ತಕ್ಕಂಥ ಬುದ್ಧಿಯಲ್ಲೇ ಸಮಾನಾಂತರವಾಗಿ ಇರ್ತಕ್ಕಂಥ, ಅದರಿಂದಾಗಿ ಯಾರು ಕೂಡ ಹೆಚ್ಚಲ್ಲ, ಯಾರು ಕೂಡ ಕಡಿಮೆ ಅಲ್ಲ. ಈ ರೀತಿಯಾದಂಥ ಯಾರು ಪ್ರಚಾರ ಮತ್ತು ಪ್ರಸಾರ ಈ ಥರ ಕಾರ್ಯಗಳನ್ನು ಮಾಡ್ತಾರೆ ಅಂತ ಸಂಬಂಧಪಟ್ಟಂತೆ ಕಾನೂನಾತ್ಮಕವಾಗಿ ಕೂಡ ಕ್ರಮ ತಗೋಬೇಕು ಮತ್ತು ನಿಷೇಧವನ್ನು ಮಾಡಬೇಕು. ಮತ್ತು ಕಾಮುಕ ವಿಚಾರಗಳು, ಪ್ರಚಾರಗಳು ಎಂಬತಕ್ಕಂಥದ್ದು ಏನಿರ್ತವೆ ಇದನ್ನೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಸ್ಥಗಿತಗೊಳಿಸಬೇಕು. ವಿವೇಕದಿಂದ ಸಕಾರಾತ್ಮಕವಾಗಿ ಪರಸ್ಪರ ಸದ್ಭಾವನೆಯಲ್ಲಿ ಬದುಕ್ತಕ್ಕಂತಹ ಮತ್ತು ಪ್ರೀತಿ ಪ್ರೇಮದ ವಾತ್ಸಲ್ಯದ ಅದರದ್ದೇ ಆದಂಥ ಒಂದು ಹಿರಿಮೆ ಎಂಬತಕ್ಕಂಥದ್ದೇನಿದೆ, ಅದರದ್ದೇ ಆದಂಥ ಒಂದು ಚೌಕಟ್ಟು ಎಂಬತಕ್ಕಂಥದ್ದೇನಿದೆ, ಆ ಚೌಕಟ್ಟಿನಲ್ಲಿ ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನ ಮತ್ತು ಅವಕಾಶಗಳನ್ನು ನ್ಯಾಯಯುತವಾಗಿ ಕಲ್ಪಿಸ್ತಕ್ಕಂಥದ್ದು. ಈ ರೀತಿಯಾಗಿ ಮಾಡೋದ್ರಿಂದ ಏನಾಗುತ್ತೆ, ಜನ ಮನಗಳಲ್ಲಿ ಸುಖ, ಸಂತೋಷ, ನೆಮ್ಮದಿ, ಪರಸ್ಪರ ಒಂದು ಗೌರವ, ಪರಸ್ಪರ ಒಂದು ಆ ಒಂದು ಭ್ರಾತೃತ್ವದ ಸ್ಥಿತಿ, ಒಂದು ಸಹಬಾಳ್ವೆಯ ಗುಣ, ಶಾಂತಿಯುತವಾದಂಥ ನಡೆ, ಸಮಂಜಸವಾದಂತಹ ಈ ಭೌತಿಕ ಮನುಷ್ಯ ಜೀವನದ ಆಚರಣೆ ಮುಂದುವರೆದು ಹೋಗಲು ಸಾಧ್ಯವಾಗುತ್ತೆ. ಆಗ ನೆಲದ ರಕ್ಷಣೆ, ಜಲದ ರಕ್ಷಣೆ, ಪಶು ಪಕ್ಷಿಗಳ ರಕ್ಷಣೆ, ಅವುಗಳು ಕೂಡ ಸುಖವಾಗಿ ಬದುಕಲಿಕ್ಕೆ, ಆನಂದಪೂರ್ಣವಾಗಿ ಬದುಕಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಜೀವ ಸಹಜವಾಗಿ ಕಲ್ತ್ಬಿಡುತ್ತೆ. ಮುಂದೆ ಬರ್ತಕ್ಕಂಥವ್ರಿಗೂ ಕೂಡ, ಅಂದರೆ ಮುಂದೆ ಮುಂದೆ ಹುಟ್ಟಿ ಬರ್ತಕ್ಕಂಥ ಜನಗಳಿಗೂ ಕೂಡ, ಮನುಷ್ಯ ವರ್ಗ ಜೀವಿಗಳಿಗೂ ಕೂಡ ಭೂಮಿ ಸಕಾರಾತ್ಮಕವಾಗಿ ಉಳಿಯುತ್ತೆ. ಮನುಷ್ಯನಲ್ಲಿ ಸಾಮರಸ್ಯ, ಪ್ರೀತಿ ಎಂಬತಕ್ಕಂಥದ್ದಿದ್ರೆ ಮುಂದಕ್ಕೂ ಬದುಕೋದಕ್ಕೆ ಆಸರೆ ಆಗುತ್ತೆ. ಇಲ್ಲದಿದ್ದರೆ ಯುದ್ಧ ಇತ್ಯಾದಿಗಳು ಹೋಗಿ ಭೂಮಿಯನ್ನೇ ಕೂಡ ಸೀಳುವಂತೆ ನಷ್ಟಗೊಳಿಸಿ ಆ ಭೂಮಿಯನ್ನು ಸುಟ್ಟು ಹಾಕಿ ಅಲ್ಲಿ ಫಲಗಳು ಬೆಳೆಯೋದಿಲ್ಲ, ತರಕಾರಿಗಳು ಬೆಳೆಯೋದಿಲ್ಲ, ಯಾವುದೇ ಸಸ್ಯಕಾಸಿ ಇರೋದಿಲ್ಲ, ಪ್ರಾಣಿ ಪಕ್ಷಿಗಳಿರೋದಿಲ್ಲ. ಈ ಒಂದು ಭೂಮಂಡಲದ ಅಸಮತೋಲನ ಸ್ಥಿತಿ ಉಂಟಾಗ್ಬಿಡುತ್ತೆ. ಅದರಿಂದಾಗಿ ಮುಂದೆ ಬರ್ತಕ್ಕಂಥವ್ರು ಕೂಡ, ಹುಟ್ಟಿ ಬರ್ತಕ್ಕಂಥವ್ರಿಗೂ ಕೂಡ ನಮಗೆ ಇಲ್ಲಿ ಒಂದು ಸ್ಥಳ ಇರೋದಿಲ್ಲ, ಭೂಮಿಯಲ್ಲಿ ಸಕಾರಾತ್ಮಕ ಆರೋಗ್ಯ ಇರೋದಿಲ್ಲ, ವಾತಾವರಣ ಇರೋದಿಲ್ಲ. ಇರಾನ್ ಇರಾಕಲ್ಲಿ ಯುದ್ಧ ಆಗಿದ್ದನ್ನು ನೀವು ನೋಡಿ, ಅಲ್ಲಿ ಕೂಡ ಎಷ್ಟು ಜನ, ಎಷ್ಟು ಪೀಳಿಗೆಗಳು ಹುಟ್ಟಿದ್ರು ಕೂಡ ಅನಾರೋಗ್ಯ ಸ್ಥಿತಿ, ಕೈಕಾಲುಗಳು ಸರಿ ಇಲ್ಲ, ಶರೀರದಲ್ಲಿ ಅಂಗ ಹೀನತೆ, ಊನತೆ ಇಂಥದ್ದೆಲ್ಲ ಕಾಣ್ತೀವಿ. ಈ ರೀತಿಯಾಗಿ ಪರಿಸರಗಳೆಲ್ಲವೂ ಕೂಡ ಒಂದು ಮನುಷ್ಯನ ದ್ವೇಷಕ್ಕೆ, ಮನುಷ್ಯ ಮನುಷ್ಯನ ಆಚರಣೆಗೆ ನಷ್ಟ ಮಾಡಿದ್ರೆ ಮುಂದೆ ಬರ್ತಕ್ಕಂಥವ್ರು ಏನು, ಯಾರಿಗೇನು ಅನ್ಯಾಯ ಮಾಡಿದ್ದಾರೆ, ಅವರಿಗೆ ನೆಲ ಬೇಡವಾ, ಅವರಿಗೆ ಜಾಗ ಬೇಡವಾ, ಅವರಿಗೆ ಬದುಕಲಿಕ್ಕೆ ಆಶ್ರಯ ಬೇಡವಾ, ಅವರಿಗೆ ಒಂದು ಅನುಕೂಲದ ವಾತಾವರಣ ಬೇಡವಾ, ಈಗಿರ್ತಕ್ಕಂಥ ದೇಹಗಳು ಅದನ್ನು ಉಳಿಸ್ತಕ್ಕಂಥದ್ದು ಜವಾಬ್ದಾರಿ ಅಲ್ವಾ? ಈಗ ನೀವೆಲ್ಲ ಈಗಿದ್ದೀರಲ್ಲ, ನಿಮಗೆ ಮುಂಚೆ ಇದ್ದವರೆಲ್ಲ ಅವ್ರು ಆ ರೀತಿಯಾಗಿ ಸುಟ್ಟು ಹಾಕಿದರೆ, ಎಲ್ಲ ಭೂಮಿ ನಾಶ ಮಾಡಿದ್ರೆ, ಬುದ್ಧಿ ಹಾಳು ಮಾಡಿಕೊಂಡು ಈ ಮನುಕುಲ ಜೀವಕುಲವನ್ನು ಹಾಳು ಮಾಡಿದ್ರೆ, ರೋಗ ರುಜಿನಗಳಿಗೆ ಪರಿಸರವನ್ನು ತುತ್ತು ಮಾಡಿದರೆ ನೀವೆಲ್ಲ ಎಲ್ಲಿ ಬದುಕಲಿಕ್ಕೆ ಆಗೋದು? ಈಗಿರ್ತಕ್ಕಂಥವ್ರ ಜವಾಬ್ದಾರಿ ಅಲ್ವಾ? ಮನುಷ್ಯರ ಮಧ್ಯೆ ಸಾಮರಸ್ಯ, ಪ್ರೀತಿ, ವಾತ್ಸಲ್ಯಗಳನ್ನು ಬೆಳೆಸಿ ಹಾನಿಕಾರಕ ಅಂಶಗಳೆಲ್ಲವನ್ನು ಕೂಡ ಸ್ಥಗಿತಗೊಳಿಸಿ ಸಕಾರಾತ್ಮಕವನ್ನು ಬೆಳೆಸ್ತಕ್ಕಂಥದ್ದು ಈ ಮನುಜ ಕುಲದ ಮೂಲ ಧರ್ಮ ಮತ್ತು ಕರ್ತವ್ಯ. ಮುಂದೆ ಬರ್ತಕ್ಕಂಥ ಪೀಳಿಗೆಗೂ ಕೂಡ ನೆಲ ಜಲ ಇರಬೇಕು, ಸಕಾರಾತ್ಮಕವಾಗಿ ಬದುಕಲು ವಾತಾವರಣವನ್ನು ಕೂಡ ಬಿಟ್ಕೊಡ್ಬೇಕು. ಮತ್ತು ಆ ರೀತಿಯಾದಂಥ ಸಕಾರಾತ್ಮಕ ವಾತಾವರಣವನ್ನು ಈಗಿರ್ತಕ್ಕಂಥ ಜೀವರಾಶಿಗಳು, ಮನುಕುಲ, ಬುದ್ಧಿವಂತ ಜೀವರಾಶಿಗಳು ಏನಿದೆ ಮನುಕುಲ, ಆ ಮನುಕುಲ ಕಾರ್ಯವನ್ನು ಕೂಡ ಮಾಡಬೇಕು. ಇದರಿಂದಾಗಿ ಎಲ್ಲರಲ್ಲೂ ಕೂಡ ಸಮಂಜಸವಾದಂತಹ ಪ್ರೀತಿ, ವಾತ್ಸಲ್ಯ, ಒಂದು ಅನುಕಂಪ ಆಗಿರ್ಬೋದು, ಅನುಸರಣೆಯ ಬದುಕಾಗಿರ್ಬೋದು ಸಾಧ್ಯ ಆಗುತ್ತೆ. ಹಾನಿಕಾರಕ ಪ್ರಚಾರ ಪ್ರಸಾರ ಅದು ಯಾವುದೇ ವಿಭಾಗ ಯಾರಿಂದ ಹೇಗೆ ಆದರೂ ಕೂಡ ಅಂಥ ದುಷ್ಕಾರ್ಯಗಳನ್ನು ತಕ್ಷಣದಲ್ಲಿ ನಿಲ್ಲಿಸ್ತಕ್ಕಂಥ ಕಾರ್ಯಗಳು ಎಲ್ಲರ ಪ್ರಯತ್ನದಿಂದಲೂ ಕೂಡ ಆಗಬೇಕು. ಎಲ್ಲರ ಪ್ರಯತ್ನ ಆದರೆ ತಕ್ಷಣದಲ್ಲಿ ಇಂಥ ಸಮಸ್ಯೆಗಳಿಗೆ ವಿರಾಮವನ್ನು ನೀಡಿ ಮನುಷ್ಯ ಕುಲದಲ್ಲಿ ಸುಖ ಸಂತೋಷ ನೆಮ್ಮದಿಯಿಂದ ಬಾಳಲು ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.